Hey guys, welcome back to Smart Study Circle YouTube channel. ಇವತ್ತಿನ ಸಂಭವ ವಿಡಿಯೋ ಸರಣಿಯಲ್ಲಿ ನಾವು ಪತ್ರಿಕೆಗಳು ಎನ್ನುವ ವಿಷಯದ ಮೇಲೆ MCQ ರೂಪದಲ್ಲಿ ಸಂಪೂರ್ಣವಾಗಿ ಅಧ್ಯಯನ ಮಾಡುತ್ತಾ ಹೋಗೋಣ. ಇಂದಿನ ಸಂಭವ ವಿಡಿಯೋ ಸರಣಿಯಲ್ಲಿ ನಾವು ಇತಿಹಾಸದ ಕೆಲವು ಪುಸ್ತಕಗಳ ಕುರಿತು ಅಧ್ಯಯನ ಮಾಡಿದೆವು. ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ವಿಡಿಯೋಗೆ ಲೈಕನ್ನು ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಇಲ್ಲಿ ಮೊದಲನೇ ಪ್ರಶ್ನೆ, ಕೇಸರಿ ಮತ್ತು ಮರಾಠ ಎಂಬ ಪತ್ರಿಕೆಗಳನ್ನು ಆರಂಭಿಸಿದವರು ಯಾರು ಎನ್ನುವುದರ ಮೇಲೆ ಮೊದಲನೇ ಪ್ರಶ್ನೆಯನ್ನು ಕೇಳಲಾಗಿದ್ದು, ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಸ್ವಾಮಿ ವಿವೇಕಾನಂದರು, ವಿ.ಡಿ. ಸಾವರ್ಕರ್, ಬಾಲಗಂಗಾಧರ್ ತಿಲಕರು ಹಾಗೂ ಸತ್ಯೇಂದ್ರನಾಥ್ ಬೋಸ್ ಎನ್ನುವ ಆಪ್ಷನ್ಗಳಲ್ಲಿ ನಾವು ನೋಡ್ತೇವೆ. ಸ್ವಾಮಿ ವಿವೇಕಾನಂದರು ರಚಿಸಿರುವಂಥ ಕೆಲವು ಪುಸ್ತಕಗಳನ್ನು ನಾವು ನೋಡೋದಾದರೆ, ಅಲ್ಮೇರಾ ಟು ಚಿಕಾಗೋ ಅನ್ನುವಂಥ ಒಂದು ಪುಸ್ತಕವನ್ನು ಸಹ ಸ್ವಾಮಿ ವಿವೇಕಾನಂದರು ರಚಿಸಿರುವರು. ವಿ.ಡಿ. ಸಾವರ್ಕರ್ ಅವರು 1857ರ ದಂಗೆಯನ್ನು ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮ ಅಂತೇಳಿ ಕರೆದಿರುವರು. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಬಾಲ್ ಗಂಗಾಧರ್ ತಿಲಕ್ ಎನ್ನುವುದು ಸರಿಯಾದ ಉತ್ತರವಾಗಿರುವುದು. ಕೇಸರಿ ಮತ್ತು ಮರಾಠ ಎನ್ನುವ ಪತ್ರಿಕೆಗಳನ್ನು ಆರಂಭಿಸಿದವರು ಬಾಲ್ ಗಂಗಾಧರ್ ತಿಲಕರಾಗಿರುವರು. ಬಾಲ್ ಗಂಗಾಧರ್ ತಿಲಕರವರು ಸ್ವಾತಂತ್ರ್ಯ ಚಳವಳಿಯ ಸಂದರ್ಭದಲ್ಲಿ ಸ್ವತಂತ್ರವೇ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರುವೆ ಎನ್ನುವಂಥ ಒಂದು ಹೇಳಿಕೆಯನ್ನು ಸ್ವತಂತ್ರ ಪೂರ್ವದ ಸ್ವತಂತ್ರ ಹೋರಾಟದ ಸಮಯದಲ್ಲಿ ನೀಡಿರುವಂಥ ಒಂದು ಹೇಳಿಕೆಯಾಗಿರುವುದು. ಈ ಒಂದು ಪ್ರಶ್ನೆಯನ್ನು ಹಿಂದೆ ನಡೆದ ಹಲವು ಪೊಲೀಸ್ ಕಾನ್ಸ್ಟೇಬಲ್ ಮತ್ತು PSI ಪರೀಕ್ಷೆಗಳಲ್ಲಿ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ. ಸ್ವತಂತ್ರ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುವೆ ಅಂತ ಹೇಳಿ ಹೇಳಿಕೆಯನ್ನು ನೀಡಿದವರು ಯಾರು ಎನ್ನುವ ಪ್ರಶ್ನೆ ಹಿಂದೆ ನಡೆದ ಪರೀಕ್ಷೆಯಲ್ಲಿ ಹಲವು ಬಾರಿ ಕೇಳಲಾಗಿರುವುದು. ಈ ಒಂದು ಬಾಲ್ ಗಂಗಾಧರ್ ತಿಲಕ್ ಅವರ ಎರಡೂ ಪತ್ರಿಕೆಗಳನ್ನು ನಾವು ನೋಡೋದಾದರೆ, ಕೇಸರಿ ಎನ್ನುವಂಥ ಒಂದು ಪತ್ರಿಕೆ, ಈ ಒಂದು ಪತ್ರಿಕೆಯು ಮರಾಠಿ ಭಾಷೆಯಲ್ಲಿದ್ದು, ಮರಾಠ ಎನ್ನುವಂಥ ಪತ್ರಿಕೆಯನ್ನ ಬಾಲ್ ಗಂಗಾಧರ್ ತಿಲಕ್ ಅವರು ಇಂಗ್ಲಿಷ್ ಭಾಷೆಯಲ್ಲಿ ಹೊರಡಿಸಿರುವಂಥ ಒಂದು ಪತ್ರಿಕೆಯಾಗಿರುವುದು. ಇದಲ್ಲದೆ ಸ್ವತಂತ್ರ ಹೋರಾಟದ ಸಮಯದಲ್ಲಿ ಬಾಲ್ ಗಂಗಾಧರ್ ತಿಲಕರವರು ಭಾರತೀಯರಲ್ಲಿ ಸಹಬಾಳ್ವೆ ಹಾಗೂ ಪರಸ್ಪರ ಸಹಕಾರವನ್ನು ಬೆಸೆಯುವ ನಿಟ್ಟಿನಲ್ಲಿ ಸಾರ್ವಜನಿಕ ಗಣೇಶೋತ್ಸವ ಮತ್ತು ಶಿವಾಜಿ ಜಯಂತಿಯನ್ನು ಪ್ರಾರಂಭಿಸಿದರು. ಈ ಒಂದು ಪ್ರಶ್ನೆಯನ್ನು ಸಹ ಕೇಳಲಾಗಿದೆ. ಸಾರ್ವಜನಿಕ ಗಣೇಶೋತ್ಸವ ಮತ್ತು ಶಿವಾಜಿ ಜಯಂತಿಯನ್ನು ಆಚರಿಸಿದಂಥವರು ಅಥವಾ ಆರಂಭಿಸಿದವರು ಯಾರಂತ ಹೇಳೋದಾದರೆ ಬಾಲ್ ಗಂಗಾಧರ್ ತಿಲಕರವರು. ಸ್ವತಂತ್ರ ಪೂರ್ವ ಸಮಯದಲ್ಲಿ ಸ್ವತಂತ್ರ ಹೋರಾಟದ ಕಿಚ್ಚನ್ನು ಹೆಚ್ಚಿಸುವ ಸಲುವಾಗಿ ಸಾರ್ವಜನಿಕ ಗಣೇಶೋತ್ಸವ ಮತ್ತು ಶಿವಾಜಿ ಜಯಂತಿಯನ್ನ ಬಾಲ್ ಗಂಗಾಧರ್ ತಿಲಕರವರು ಆರಂಭಿಸಿದರು. ಇಲ್ಲಿ ಎರಡನೆಯ ಪ್ರಶ್ನೆಯನ್ನು ನೋಡುವುದಾದರೆ, ಸಂವಾದ ಕೌಮುದಿ ಎನ್ನುವ ಪತ್ರಿಕೆಯನ್ನ ಯಾರು ಹೊರಡಿಸಿದರು ಎನ್ನುವುದರ ಮೇಲೆ ಪ್ರಶ್ನೆಯನ್ನ ಕೇಳಲಾಗಿದೆ. ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಸ್ವಾಮಿ ದಯಾನಂದ ಸರಸ್ವತಿಯವರು, ರಾಜಾರಾಮ್ ಮೋಹನ್ ರಾಯರವರು, ಈಶ್ವರಚಂದ್ರ ವಿದ್ಯಾಸಾಗರ್ ಅವರು ಹಾಗೂ ಜ್ಯೋತಿ ಬಾಪುಲೆ ಎನ್ನುವ ಆಪ್ಷನ್ಗಳನ್ನು ಇಲ್ಲಿ ನೋಡಲಾಗಿದೆ. ಇಲ್ಲಿ ಸರಿಯಾದಂಥ ಉತ್ತರ ಸಂವಾದ ಕೌಮುದಿ ಎನ್ನುವಂಥ ಒಂದು ಪತ್ರಿಕೆಯನ್ನು ಹೊರಡಿಸಿದವರು ರಾಜಾರಾಮ್ ಮೋಹನ್ ರಾಯರಾಗಿರುವರು.
ಈ ಒಂದು ಸಂವಾದ ಕೌಮುದಿ ಎನ್ನುವಂಥ ಪತ್ರಿಕೆಯನ್ನ ರಾಜಾರಾಮ್ ಮೋಹನ್ ರಾಯರವರು ಹೊರಡಿಸಿದರು. ಈ ಒಂದು ಪತ್ರಿಕೆ ಬಂಗಾಳಿ ವಾರಪತ್ರಿಕೆಯಾಗಿರುವುದು. ನಾವು ರಾಜಾರಾಮ್ ಮೋಹನ್ ರಾವ್ರವರನ್ನ ಭಾರತದ ಪುನರ್ಜೀವನದ ಧ್ರುವತಾರೆ ಅಂತೇಳಿ ಕರಿತೇವೆ. ಸೊ ಈ ಒಂದು ಹೇಳಿಕೆಯನ್ನ ಹಿಂದೆ ನಡೆದ 2019ನೇ ಸಾಲಿನಲ್ಲಿ ನಡೆದ KS mains ಪರೀಕ್ಷೆಯಲ್ಲಿ ಈ ಒಂದು ಹೇಳಿಕೆಯನ್ನು ಸಮರ್ಥನೆ ಮಾಡುವಂತೆ ಒಂದು ಜನರಲ್ ಸ್ಟಡೀಸ್ ಪೇಪರ್ 1ರಲ್ಲಿ ಕೇಳಲಾಗಿತ್ತು. ಭಾರತದ ಪುನರ್ಜೀವನದ ಧ್ರುವತಾರೆ ಅಂತೇಳಿ ನಾವು ರಾಜಾರಾಮ್ ಮೋಹನ್ ರಾವ್ ಅವರನ್ನು ಕರಿತೇವೆ. ಅವರ ಪತ್ರಿಕೆ ಸಂವಾದ ಕೌಮುದಿಯಾಗಿರುವುದು. ಅದಲ್ಲದೆ ರಾಜಾರಾಮ್ ಮೋಹನ್ ರಾವ್ ಅವರಿಗೆ ಸಂಬಂಧಪಟ್ಟಂತಹ ಕೆಲವು ಸಂಸ್ಥೆಗಳನ್ನು ಅಥವಾ ಸೋಷಿಯಲ್ ಇನ್ಸ್ಟಿಟ್ಯೂಷನ್ಗಳನ್ನು ನಾವು ನೋಡ್ತಾ ಹೋದ್ರೆ, ಆತ್ಮೀಯ ಸಭಾ ಎನ್ನುವಂಥ ಒಂದು ಸಂಸ್ಥೆಯನ್ನು 1915ರಲ್ಲಿ ಕಲ್ಕತ್ತಾದಲ್ಲಿ ರಾಜಾರಾಮ್ ಮೋಹನ್ ರಾವ್ ಅವರು ಸ್ಥಾಪನೆ ಮಾಡಿದರು. ಅದಲ್ಲದೆ 1830ರಲ್ಲಿ ಬ್ರಹ್ಮ ಸಮಾಜವನ್ನ ಈ ಒಂದು ರಾಜಾರಾಮ್ ಮೋಹನ್ ರಾವ್ ಅವರು ಸ್ಥಾಪನೆ ಮಾಡಿದರು. ಸೊ ಅದರ ಜೊತೆಗೆ 1825ರಲ್ಲಿ ವೇದಾಂತ ಕಾಲೇಜನ್ನು ಸಹ ಇಂಗ್ಲಿಷ್ ಶಿಕ್ಷಣವನ್ನು ನೀಡುವಲ್ಲಿ, ಭಾರತೀಯರಿಗೆ ಇಂಗ್ಲಿಷ್ ಶಿಕ್ಷಣವನ್ನು ನೀಡುವ ನಿಟ್ಟಿನಲ್ಲಿ ವೇದಾಂತ ಕಾಲೇಜನ್ನು 1825ರಲ್ಲಿ ಈ ಒಂದು ರಾಜಾರಾಮ್ ಮೋಹನ್ ರಾವ್ ಅವರು ಸ್ಥಾಪಿಸಿದರು. ಇಲ್ಲಿ ಮೊದಲನೇದಾಗಿ ಮುಖ್ಯವಾಗಿ ಗಮನಿಸಬೇಕಾದ ಅಂಶ ಸಂವಾದ ಕೌಮುದಿ ಪತ್ರಿಕೆ ರಾಜಾರಾಮ್ ಮೋಹನ್ ರಾವ್ ಅವರದು. ಅದಲ್ಲದೆ ಆತ್ಮೀಯ ಸಭಾ, ಬ್ರಹ್ಮ ಸಮಾಜ ಮತ್ತು ವೇದಾಂತ ಕಾಲೇಜುಗಳು ರಾಜಾರಾಮ್ ಮೋಹನ್ ರಾವ್ ಅವರಿಗೆ ಸಂಬಂಧಪಟ್ಟಂತ ಕೆಲವು ಸಂಸ್ಥೆಗಳ ಇವುಗಳನ್ನು ನಾವು ನೆನಪಿನಲ್ಲಿಟ್ಟುಕೊಳ್ಳೋದು ಪರೀಕ್ಷಾ ದೃಷ್ಟಿಯಿಂದ ಅತ್ಯಂತ ಅಗತ್ಯತೆಯಾಗಿರುವುದು. ಅದಲ್ಲದೆ ನಾವು ಆಪ್ಷನ್ನಲ್ಲಿ ಸ್ವಾಮಿ ದಯಾನಂದ ಸರಸ್ವತಿಯವರನ್ನು ನಾವು ಸಹ ನೋಡಿದೆವು. ಈ ಒಂದು ಸ್ವಾಮಿ ದಯಾನಂದ ಸರಸ್ವತಿಯವರ ಬಗ್ಗೆ ಬ್ರೀಫ್ ಆಗಿ ಅಥವಾ ಪರೀಕ್ಷಾ ದೃಷ್ಟಿಯಿಂದ ನೆನಪಿರಬೇಕಾದ ಅಂಶಗಳನ್ನು ನೋಡ್ತಾ ಹೋದರೆ, ಸ್ವಾಮಿ ದಯಾನಂದ ಸರಸ್ವತಿಯವರು ವೇದಗಳಿಗೆ ಹಿಂದಿರುಗಿ ಎನ್ನುವಂಥ ಒಂದು ಕರೆಯನ್ನು ನೀಡಿದರು. ಹಿಂದೆ ಹಿಂದೂ ಧರ್ಮವನ್ನು ತೊರೆದು ಅನ್ಯ ಧರ್ಮಗಳಿಗೆ ಹೋಗಿರುವಂಥ ಹಿಂದೂಗಳನ್ನು ಘರ್ ವಾಪಸಾತಿ ಅಂತ ಕರಿತೇವೆ. ಅದೇ ರೀತಿ ಹಿಂದೂಗಳನ್ನು ಮತ್ತೆ ಮರಳಿ ಹಿಂದೂ ಧರ್ಮಕ್ಕೆ, ಬೇರೆ ಧರ್ಮಕ್ಕೆ ಮತಾಂತರವಾದ ಹಿಂದೂಗಳನ್ನು ಮತ್ತೆ ಹಿಂದೂ ಧರ್ಮಕ್ಕೆ ಕರೆತರಲು ನಡೆಸಿದಂಥ ಚಳವಳಿ ಸುದ್ದಿ ಚಳವಳಿಯಾಗಿರುವುದು. ಈ ಒಂದು ಸುದ್ದಿ ಚಳವಳಿಯನ್ನು ಪ್ರಾರಂಭಿಸಿದವರು ಅಥವಾ ನಡೆಸಿದವರು ಯಾರಂದರೆ ಆರ್ಯ ಸಮಾಜವನ್ನು ಸ್ಥಾಪಿಸಿದಂಥ ಸ್ವಾಮಿ ದಯಾನಂದ ಸರಸ್ವತಿಯವರು. ಹಾಗಾಗಿ ಅವರು ವೇದಗಳಿಗೆ ಹಿಂದಿರುಗಿ ಎನ್ನುವಂಥ ಒಂದು ಕರೆಯನ್ನು ನೀಡಿದರು, ಸುದ್ದಿ ಚಳವಳಿಯನ್ನು ಆರಂಭಿಸಿದರು. ಸೊ ಪರೀಕ್ಷೆಯಲ್ಲಿ ಕೇಳೋದಾದರೆ ಈ ಒಂದು ಸುದ್ದಿ ಚಳವಳಿಯನ್ನು ಆರಂಭಿಸಿದವರು ಯಾರು ಅಥವಾ ವೇದಗಳಿಗೆ ಹಿಂದಿರುಗಿ ಎಂಬ ಹೇಳಿಕೆಯನ್ನು ನೀಡಿದವರು ಯಾರು ಎನ್ನುವುದರ ಮೇಲೆ ಪ್ರಶ್ನೆಯನ್ನು ಕೇಳುವ ಸಂಭವವಿದೆ. ಅದಲ್ಲದೆ ಈಗಾಗಲೇ ನಡೆದ ಪರೀಕ್ಷೆಯಲ್ಲಿಯೂ ಸಹ ಹಲವು ಬಾರಿ ಈ ರೀತಿಯ ಪ್ರಶ್ನೆಗಳನ್ನು ಕೇಳಿರುವುದುಂಟು. ಅದಲ್ಲದೆ ಆರ್ಯ ಸಮಾಜವನ್ನು 1875ರಲ್ಲಿ ಸ್ವಾಮಿ ದಯಾನಂದ ಸರಸ್ವತಿಯವರು ಸ್ಥಾಪನೆ ಮಾಡಿದರು. ಸ್ವಾಮಿ ದಯಾನಂದ ಸರಸ್ವತಿಯವರ ಪುಸ್ತಕಗಳನ್ನು ನಾವು ನೋಡ್ತಾ ಹೋದರೆ ವೇದ ಭಾಷ್ಯ ಮತ್ತು ವೇದಾರ್ಥ ಪ್ರಕಾಶ ಎನ್ನುವಂಥ ಎರಡು ಪುಸ್ತಕಗಳನ್ನು ಸ್ವಾಮಿ ದಯಾನಂದ ಸರಸ್ವತಿಯವರು ರಚಿಸಿರುವರು. ಇವರ ಬಗ್ಗೆ ನೆನಪಿಡಬೇಕಾದ ಮುಖ್ಯಾಂಶಗಳು: ವೇದಗಳಿಗೆ ಹಿಂದಿರುಗಿ ಎನ್ನುವ ಕರೆಯನ್ನು ನೀಡಿದರು, ಸುದ್ದಿ ಚಳವಳಿಯನ್ನು ಆರಂಭಿಸಿದರು, ಆರ್ಯ ಸಮಾಜವನ್ನು 1870ರಲ್ಲಿ ಸ್ಥಾಪನೆ ಮಾಡಿದರು. ಅದಲ್ಲದೆ ವೇದ ಭಾಷ್ಯ ಮತ್ತು ವೇದಾರ್ಥ ಪ್ರಕಾಶ ಎನ್ನುವಂಥ ಎರಡು ಪುಸ್ತಕಗಳನ್ನು ರಚಿಸಿದರು. ಇದಿಷ್ಟು ಸ್ವಾಮಿ ದಯಾನಂದ ಸರಸ್ವತಿಯವರ ಕುರಿತಿರುವಂಥ ಒಂದು ಮಾಹಿತಿ.
ಅದಲ್ಲದೆ ಇನ್ನೊಂದು ಆಪ್ಷನ್ ನೋಡೋದಾದರೆ ಈಶ್ವರಚಂದ್ರ ವಿದ್ಯಾಸಾಗರರವರು. ಇವರು ಸಹ ಭಾರತದ ಸ್ವತಂತ್ರ ಪೂರ್ವದಲ್ಲಿ ಭಾರತದ ಚಳುವಳಿಯಲ್ಲಿ ಭಾಗವಹಿಸಿದಂಥವರು. ಅದಲ್ಲದೆ ಸಮಾಜದಲ್ಲಿರುವಂಥ ಕೆಲವು ಅನಿಷ್ಟ ಪದ್ಧತಿಗಳ ವಿರುದ್ಧ ಧ್ವನಿಯನ್ನು ಎತ್ತಿದಂಥ ಒಬ್ಬ ವ್ಯಕ್ತಿ ಯಾರಂದರೆ ಈಶ್ವರಚಂದ್ರ ವಿದ್ಯಾಸಾಗರರವರು. ಇವರು ವಿಧವಾ ಮರುವಿವಾಹದ ಕುರಿತು ಅಂದಿನ ಬ್ರಿಟಿಷ್ ಸರ್ಕಾರದಲ್ಲಿ ಧ್ವನಿಯನ್ನೆತ್ತಿದರು. ಇವರ ಒಂದು ಪ್ರಯತ್ನದ ಫಲವಾಗಿಯೇ ವಿಧವಾ ಮರುವಿವಾಹ ಕಾಯ್ದೆಯು ಭಾರತದಲ್ಲಿ ಜಾರಿಯಾಯಿತು. ಅದಲ್ಲದೆ ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ ಕೆಲವು ಅಂಶಗಳೆಂದರೆ ಈಶ್ವರಚಂದ್ರ ವಿದ್ಯಾಸಾಗರ್ ಅವರ ಪುಸ್ತಕಗಳು ಅಥವಾ ಪತ್ರಿಕೆಗಳನ್ನು ನೋಡೋದಾದರೆ ಸೋಮ್ಯ ಪ್ರಕಾಶೆ, ತತ್ವಬೋಧಿನಿ ಪತ್ರಿಕೆ ಹಾಗೂ ಹಿಂದೂ ಪ್ಯಾಟ್ರಿಯೋಟ್ ಎನ್ನುವಂಥ ಪತ್ರಿಕೆಗಳನ್ನು ಈಶ್ವರಚಂದ್ರ ವಿದ್ಯಾಸಾಗರ್ ಅವರು ಹೊರಡಿಸಿದರು. ಇವರು ಸಹ ಬಂಗಾಳಿ ಭಾಷೆಯಲ್ಲಿರುವಂಥ ಪತ್ರಿಕೆಗಳು. ಈ ಒಂದು ಸೋಮ್ಯ ಪ್ರಕಾಶ ಎನ್ನುವಂಥ ಪತ್ರಿಕೆ ಬಂಗಾಳಿ ಭಾಷೆಯಲ್ಲಿರುವಂಥ ಪತ್ರಿಕೆಯಾಗಿರುವುದು. ಮುಂದಿನ ಪ್ರಶ್ನೆ, ಇಂಡಿಯನ್ ಒಪಿನಿಯನ್ ಎನ್ನುವಂಥ ಒಂದು ಪತ್ರಿಕೆಯನ್ನು ಆರಂಭಿಸಿದವರು ಯಾರು? ಇಲ್ಲಿ ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಮಹಾತ್ಮ ಗಾಂಧಿ, ಅನಿ ಬೆಸೆಂಟ್, ದಾದಾಬಾಯಿ ನವರೋಜಿ ಹಾಗೂ ಸರೋಜಿನಿ ನಾಯ್ಡು ಎನ್ನುವಂಥ ಆಪ್ಷನ್ಗಳನ್ನು ನೀಡಲಾಗಿದೆ. ಇಂಡಿಯನ್ ಒಪಿನಿಯನ್ ಅಂತ ಒಂದು ಪತ್ರಿಕೆಯನ್ನು ಆರಂಭಿಸಿದವರು ಸರಿಯಾದ ಉತ್ತರ ಮಹಾತ್ಮ ಗಾಂಧಿಯವರಾಗಿರುವರು. ಮಹಾತ್ಮ ಗಾಂಧಿಯವರು ಇಂಡಿಯನ್ ಒಪಿನಿಯನ್ ಎನ್ನುವಂಥ ಒಂದು ಪತ್ರಿಕೆಯನ್ನು ಹೊರಡಿಸಿದರು. ಯಾವಾಗಂದರೆ ಮಹಾತ್ಮ ಗಾಂಧಿಯವರು ಅವರು ಆಫ್ರಿಕಾ ದೇಶದಲ್ಲಿರಬೇಕಾದ್ರೆ ಒಂದು ತೆರೆದಂಥ ಪತ್ರಿಕೆ ಯಾವುದಂದರೆ ಅದು ಇಂಡಿಯನ್ ಒಪಿನಿಯನ್. ಈ ಒಂದು ಪತ್ರಿಕೆಯನ್ನು ಮಹಾತ್ಮ ಗಾಂಧೀಜಿಯವರು ದಕ್ಷಿಣ ಭಾರತದಲ್ಲಿ ಹೊರಡಿಸಿದರು. ಅದಲ್ಲದೆ ಮಹಾತ್ಮ ಗಾಂಧಿಯವರ ಇನ್ನು ಉಳಿದ ಪತ್ರಿಕೆಗಳನ್ನು ನೋಡೋದಾದರೆ ಯಂಗ್ ಇಂಡಿಯಾ ಮತ್ತು ಹರಿಜನ ಎನ್ನುವಂಥ ಪತ್ರಿಕೆಯನ್ನು ಮಹಾತ್ಮ ಗಾಂಧಿ ಹೊರಡಿಸಿದರು. ಇಂಡಿಯನ್ ಒಪಿನಿಯನ್ ಅನ್ನುವಂಥ ಪತ್ರಿಕೆಯನ್ನು ದಕ್ಷಿಣ ಭಾರತದಲ್ಲಿ ಹಾಗೂ ಸ್ವತಂತ್ರ ಚಳವಳಿಯ ಸಂದರ್ಭದಲ್ಲಿ ಮಹಾತ್ಮ ಗಾಂಧಿಯವರು ಭಾರತದಲ್ಲಿ ಹೊರಡಿಸಿರುವಂಥ ಪತ್ರಿಕೆಗಳ್ಯಾವಂದರೆ ಯಂಗ್ ಇಂಡಿಯಾ ಮತ್ತು ಹರಿಜನ ಎನ್ನುವಂಥ ಪತ್ರಿಕೆಗಳನ್ನು ಭಾರತದಲ್ಲಿ ಹೊರಡಿಸಿದರು. ಅದಲ್ಲದೆ ಮಹಾತ್ಮ ಗಾಂಧಿಯವರು ಜಾನ್ ರಸ್ಕಿನ್ ಅವರ ಅನ್ ಟು the last ಎನ್ನುವಂಥ ಒಂದು ಪುಸ್ತಕದಿಂದ ಹೆಚ್ಚಿನ ಪ್ರಭಾವಕ್ಕೆ ಒಳಗಾಗಿದ್ದರು. ಮತ್ತು ನಾವು ಮಹಾತ್ಮ ಗಾಂಧಿಯವರ ಕೆಲವು ಮುಖ್ಯ ಪುಸ್ತಕಗಳನ್ನು ನೋಡುವುದಾದರೆ ಹಿಂದೂ ಸ್ವರಾಜ್, ಸತ್ಯಾಗ್ರಹ ಇನ್ the Dakshina Africa ಹಾಗೂ ಸತ್ಯಾನ್ವೇಷಣೆ, ಮೈ ಎಕ್ಸ್ಪಿರಿಮೆಂಟ್ ವಿತ್ ಟ್ರೂತ್ ಎನ್ನುವಂಥ ಪುಸ್ತಕ ಮಹಾತ್ಮ ಗಾಂಧಿಯವರ ಆತ್ಮಕಥೆಯಾಗಿರುವುದು. ಅದನ್ನು ನಾವು ಕನ್ನಡದಲ್ಲಿ ಸತ್ಯ ಅನ್ವೇಷಣೆ ಅಂತೇಳಿ ಕರಿತೇವೆ. ಈ ಒಂದು ಪುಸ್ತಕ ಮಹಾತ್ಮ ಗಾಂಧಿಯವರ ಆತ್ಮಕಥೆಯಾಗಿರುವುದು. ಇಲ್ಲಿ ಮಹಾತ್ಮ ಗಾಂಧಿಯವರ ಮೂರು ಪತ್ರಿಕೆಗಳನ್ನು ನೋಡಿದ್ವಿ ನಾವು. ಮೊದಲನೇದಾಗಿ ಮಹಾತ್ಮ ಗಾಂಧಿಯವರು ದಕ್ಷಿಣ ಭಾರತದಲ್ಲಿ ಇರಬೇಕಾದ ಸಂದರ್ಭದಲ್ಲಿ ದಕ್ಷಿಣ ಭಾರತದಲ್ಲಿ ಹೊರಡಿಸಿದ ಪತ್ರಿಕೆ ಇಂಡಿಯನ್ ಒಪಿನಿಯನ್, ಭಾರತದಲ್ಲಿ ಯಂಗ್ ಇಂಡಿಯಾ ಮತ್ತು ಹರಿಜನ ಎನ್ನುವಂಥ ಪತ್ರಿಕೆಗಳನ್ನು ಹೊರಡಿಸಿದರು. ಅದಲ್ಲದೆ ಮಹಾತ್ಮ ಗಾಂಧಿಯವರು 1915 ಜನವರಿ ತಿಂಗಳಲ್ಲಿ ಭಾರತಕ್ಕೆ ಸ್ವತಂತ್ರ ಚಳವಳಿಯನ್ನು ಮುನ್ನಡೆಸುವ ಸಲುವಾಗಿ ಭಾರತಕ್ಕೆ 1915ರಲ್ಲಿ ಭಾರತಕ್ಕೆ ಮರಳಿದರು. ಸೊ ಇದಿಷ್ಟು ಮಹಾತ್ಮ ಗಾಂಧಿಯವರ ಕುರಿತಿರುವಂಥ ಒಂದು ಬ್ರೀಫ್ ಎಕ್ಸ್ಪ್ಲನೇಷನ್.
ಅದೇ ರೀತಿ ಅನ್ನಿ ಬೆಸೆಂಟ್ ಅವರ ಬಗ್ಗೆ ನಾವು ನೋಡೋದಾದರೆ, ಇವರು ಥಿಯೋಸೋಫಿಕಲ್ ಸೊಸೈಟಿಯನ್ನು 1889ರಲ್ಲಿ ಮೇಡಮ್ ಬ್ಲಾವಟ್ಸ್ಕಿ ಅವರೊಂದಿಗೆ ಸೇರಿ ಈ ಒಂದು ಥಿಯೋಸಾಫಿಕಲ್ ಸೊಸೈಟಿಯನ್ನು ಸ್ಥಾಪಿಸಿದರು. ಅದರ ಕೇಂದ್ರ ಕಚೇರಿ ಚೆನ್ನೈನ ಅಡಿಯರ್ ಎನ್ನುವಂಥ ಒಂದು ಸ್ಥಳದಲ್ಲಿತ್ತು. ಅದಲ್ಲದೆ ಹಿಂದೆ ನಡೆದ ಪತ್ರಿಕೆ ಪರೀಕ್ಷೆಗಳಲ್ಲಿ ಮುಖ್ಯವಾಗಿ ಕೇಳಲಾದ ಪ್ರಶ್ನೆ ಯಾವುದಂದರೆ, INC Indian national ಕಾಂಗ್ರೆಸ್ಸಿನ ಪ್ರಥಮ ಮಹಿಳಾ ಅಧ್ಯಕ್ಷ ಯಾರಂದರೆ ಅವರು ಅನ್ನಿ ಬೆಸೆಂಟ್ ಆಗಿರುವರು. 1917ನೇ ಇಸ್ವಿಯಲ್ಲಿ ಕಲ್ಕತ್ತಾದಲ್ಲಿ ನಡೆದ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಅಧ್ಯಕ್ಷತೆಯನ್ನು ವಹಿಸಿದಂಥವ್ರು ಯಾರಂದರೆ ಅವರು ಅನ್ನಿ ಬೆಸೆಂಟ್. ಹಾಗಾಗಿ ಇವರು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಅಧ್ಯಕ್ಷತೆಯನ್ನು ವಹಿಸಿದಂಥ ಪ್ರಥಮ ಮಹಿಳೆ ಹಾಗೂ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಸಿನ ಅಧ್ಯಕ್ಷತೆಯನ್ನು ವಹಿಸಿದಂಥ ಭಾರತದ ಪ್ರಥಮ ಮಹಿಳೆ ಯಾರಂದರೆ ಅವರು ಸರೋಜಿನಿ ನಾಯ್ಡು ಆಗಿರುವರು. ಅದಲ್ಲದೆ ಇವರ ಪತ್ರಿಕೆಗಳನ್ನು ನಾವು ನೋಡೋದಾದರೆ ನ್ಯೂ ಇಂಡಿಯಾ ಮತ್ತು ಕಾಮನ್ವೆಲ್ ಎನ್ನುವಂಥ ಎರಡು ಪತ್ರಿಕೆಯನ್ನು ಅನಿಬೆಸೆಂಟ್ ಅವರು ಹೊರಡಿಸಿದರು. ಅನಿಬೆಸೆಂಟ್ ಕುರಿತು ಮುಖ್ಯವಾದ ವಿಚಾರಗಳೆಂದರೆ ಥಿಯೋಸಾಫಿಕಲ್ ಸೊಸೈಟಿ, ಥಿಯೋಸಾಫಿಕಲ್ ಸೊಸೈಟಿಯ ಕೇಂದ್ರ ಕಚೇರಿಯಲ್ಲಿತ್ತು. ಅದಲ್ಲದೆ ಇವರು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಪ್ರಥಮ ಮಹಿಳಾ ಅಧ್ಯಕ್ಷೆ. ಅದರ ಜೊತೆಗೆ ಇವರ ಎರಡು ಪತ್ರಿಕೆಗಳು ನ್ಯೂ ಇಂಡಿಯಾ ಮತ್ತು ಕಾಮನ್ವೆಲ್ ಎನ್ನುವಂಥ ಪತ್ರಿಕೆಗಳು ಪರೀಕ್ಷೆಯ ದೃಷ್ಟಿಯಿಂದ ಇದಿಷ್ಟು ನೆನಪಿಡಬೇಕಾದ ಅಂಶಗಳು. ಇಲ್ಲಿ ಮುಂದಿನ ಪ್ರಶ್ನೆ, ಭಾರತದ ಪ್ರಥಮ ಸುದ್ದಿ ಪತ್ರಿಕೆ ಯಾವುದು? ಇಲ್ಲಿ ಆಪ್ಷನ್ಗಳನ್ನು ನೋಡ್ತಾ ಹೋದರೆ Bombay Samachar, the Bengal Gazette, Mangaluru Samachar ಹಾಗೂ ಬಾಂಬೆ ಕ್ರೋನಿಕಲ್ ಎನ್ನುವಂಥ ಆಪ್ಷನ್ಗಳನ್ನು ನೋಡ್ತೇವೆ. ಇಲ್ಲಿ ಸರಿಯಾದಂಥ ಉತ್ತರ the Bengali gazette ಎನ್ನುವುದು ಸರಿಯಾದ ಉತ್ತರ. ಇದು ಭಾರತದ ಪ್ರಥಮ ಸುದ್ದಿ ಪತ್ರಿಕೆಯಾಗಿರುವುದು. The Bengali gazette ಭಾರತದ ಪ್ರಥಮ ಸುದ್ದಿಪತ್ರಿಕೆಯಾಗಿರುವುದು. ಇದನ್ನು 1780ರಲ್ಲಿ ಜೇಮ್ಸ್ ಅಗಸ್ಟಸ್ ಹಿಕಿ ಎನ್ನುವಂಥ ವ್ಯಕ್ತಿ ಕಲ್ಕತ್ತಾದಲ್ಲಿ ಪ್ರಥಮ ಬಾರಿಗೆ ಮುದ್ರಿಸಿದರು. ಅದನ್ನು 1782ರಲ್ಲಿ ಬ್ರಿಟಿಷ್ ಸರ್ಕಾರ ಈ ಒಂದು ಪತ್ರಿಕೆ ಮೇಲೆ ನಿರ್ಬಂಧವನ್ನು ಹೇರಿತು. ಬ್ರಿಟಿಷರ ವಿರುದ್ಧ ನೀವು ಪಿತೂರಿಯನ್ನು ಮಾಡ್ತಿದ್ದೀರಿ, ಬ್ರಿಟಿಷರ ವಿರುದ್ಧ ನೀವು ಪತ್ರಿಕೆಯಲ್ಲಿ ಸುದ್ದಿಗಳನ್ನು ಬರೀತಿದ್ದೀರಿ ಎನ್ನುವ ಒಂದು ಕಾರಣವನ್ನು ನೀಡಿ the Bengali gazette ಎನ್ನುವ ಪತ್ರಿಕೆಯನ್ನು 1782ರಲ್ಲಿ ಬ್ರಿಟಿಷ್ ಸರ್ಕಾರ ಆ ಒಂದು ಪತ್ರಿಕೆ ಮೇಲೆ ನಿರ್ಬಂಧವನ್ನು ಹೇರಿತು. The Bengali gazette ಎನ್ನುವಂಥದ್ದು ಭಾರತದ ಪ್ರಥಮ ವೃತ್ತಪತ್ರಿಕೆ ಅಥವಾ ವಾರ್ತಾಪತ್ರಿಕೆ. ಇದು 1780ರಲ್ಲಿ ಸ್ಥಾಪಿಸಲ್ಪಟ್ಟಿತ್ತು. ಎಲ್ಲಿ, ಯಾವ ಸ್ಥಳದಲ್ಲಿ ಅಂದರೆ ಕೋಲ್ಕತ್ತಾದಲ್ಲಿ. ಅದನ್ನು ಸ್ಥಾಪಿಸಿದವರು ಯಾರಂದರೆ ಜೇಮ್ಸ್ ಅಗಸ್ಟಸ್ ಹಿಕಿ ಎನ್ನುವಂಥ ಒಬ್ಬ ವ್ಯಕ್ತಿ. ಅದಲ್ಲದೆ ಕನ್ನಡದ ಮೊದಲ ವೃತ್ತಪತ್ರಿಕೆ ಅಥವಾ ವಾರ್ತಾಪತ್ರಿಕೆ ಯಾವುದಂದರೆ ನಮಗೆಲ್ಲ ತಿಳಿದಿರುವಂತೆ ಮಂಗಳೂರು ಸಮಾಚಾರ ಎನ್ನುವುದು ಕನ್ನಡದ ಮೊದಲ ವಾರ್ತಾಪತ್ರಿಕೆಯಾಗಿರುವುದು. ಇದನ್ನು 1843ನೇ ಇಸ್ವಿಯಲ್ಲಿ ಬಾಸೆಲ್ ಮಿಷನ್ ಸಂಸ್ಥೆಯಲ್ಲಿ ಮಿಷನರಿಗಳಾಗಿದ್ದಂಥ ಮೋಗ್ಲಿಂಗ್ ಎನ್ನುವಂಥ ಮಿಷನರಿಗಳು ಮಂಗಳೂರು ಸಮಾಚಾರ ಎನ್ನುವಂಥ ಒಂದು ಪತ್ರಿಕೆಯನ್ನು ಹೊರಡಿಸಿದರು. ಇದು ಕನ್ನಡದ ಮೊದಲ ವೃತ್ತಪತ್ರಿಕೆ ಅಥವಾ ವಾರಪತ್ರಿಕೆಯಾಗಿರುವುದು. ಭಾರತದ ಪ್ರಥಮ ವೃತ್ತಪತ್ರಿಕೆ ಯಾವುದಂದರೆ the Bengali gazette. ಅದನ್ನು ಹೊರಡಿಸಿದವರು ಜೇಮ್ಸ್ ಅಗಸ್ಟಸ್ ಹಿಕಿ. ಯಾವ ಸ್ಥಳದಿಂದ ಅಂತ ಕೇಳೋದಾದರೆ ಕಲ್ಕತ್ತಾದಿಂದ. ಅದೇ ರೀತಿ ಕನ್ನಡದ ಮೊದಲ ವೃತ್ತಪತ್ರಿಕೆ ಯಾವುದಂದರೆ ಮಂಗಳೂರು ಸಮಾಚಾರ ಎನ್ನುವಂಥ ವೃತ್ತಪತ್ರಿಕೆ. ಇದನ್ನು ಹೊರಡಿಸಿದಂಥವರು ಬಾಸಲ್ ಮಿಷನ್ ಸಂಸ್ಥೆಯಲ್ಲಿ ಮಿಷನರಿಗಳಾಗಿದ್ದಂಥ ಮೋಗ್ಲಿಂಗ್ ಮಿಷನರಿಗಳು ಮಂಗಳೂರು ಸಮಾಚಾರ ಎನ್ನುವಂಥ ಪತ್ರಿಕೆಯನ್ನು ಹೊರಡಿಸಿದರು. ಮುಂದಿನ ಪ್ರಶ್ನೆಯನ್ನು ನೋಡೋದಾದರೆ ವಾಯ್ಸ್ ಆಫ್ ಇಂಡಿಯಾ ಎನ್ನುವಂಥ ಪತ್ರಿಕೆಯನ್ನು ಹೊರಡಿಸಿದವರು ಯಾರು? ಆಪ್ಷನ್ಗಳನ್ನು ನೋಡ್ತಾ ಹೋದರೆ ವಿದ್ಯಾಸಾಗರ, ದಾದಾಬಾಯಿ ನವರೋಜಿ, ವಿವಿಯನ್ ಡಿರೋಜಿಯೋ ಹಾಗೂ ಸಾರ್ ವಿಲಿಯಂ ಜೋನ್ಸ್. ಇಲ್ಲಿ ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಈಶ್ವರಚಂದ್ರ ವಿದ್ಯಾಸಾಗರ್ ಅವರು ಹೊರಡಿಸಿರುವಂಥ ಪತ್ರಿಕೆ ಸೋಮೆ ಪ್ರಕಾಶಿಯಾಗಿರುವುದು. ವಿವಿಯನ್ ಡಿರೋಜಿ ಅವರು ಸಂಬಂಧಪಟ್ಟಿದ್ದು ಯಂಗ್ ಬೆಂಗಾಲ್ ಮೂವ್ಮೆಂಟ್ ಎನ್ನುವಂಥ ಒಂದು ಅಥವಾ ಯುವ ಬೆಂಗಾಲ್ ಮೂವ್ಮೆಂಟನ್ನು ನಡೆಸಿಕೊಟ್ಟವರು ವಿವಿಯನ್ ಡಿರೋಜಿಯೋ. ಅದೇ ರೀತಿ ಸಾರ್ ವಿಲಿಯಂ ಜೋನ್ಸ್ ಎನ್ನುವಂಥವರು ಏಷಿಯಾಟಿಕ್ ಸೊಸೈಟಿ ಆಫ್ ಬೆಂಗಾಲನ್ನು ಕಲ್ಕತ್ತಾದಲ್ಲಿ ಸ್ಥಾಪನೆ ಮಾಡಿದರು. ಅದಲ್ಲದೆ ಕಾಳಿದಾಸನ ಅಭಿಜ್ಞಾನ ಶಕುಂತಲ ಅನ್ನುವಂಥ ಒಂದು ಪುಸ್ತಕವನ್ನು ಇಂಗ್ಲೀಷಿಗೆ ಭಾಷಾಂತರಿಸಿದವರು ಸಾರ್ ವಿಲಿಯಂ ಜೋನ್ಸ್. ಹಾಗಾಗಿ ಇಲ್ಲಿ ದಾದಾಬಾಯಿ ನವರೋಜಿ ಎನ್ನುವಂಥದ್ದು ಸರಿಯಾದ ಉತ್ತರವಾಗಿರುವುದು. ದಾದಾಬಾಯಿ ನವರೋಜಿ ಅವರು ಹೊರಡಿಸಿದ ಪತ್ರಿಕೆ ಯಾವುದಂದರೆ ವಾಯ್ಸ್ ಆಫ್ ಇಂಡಿಯಾ ಮತ್ತು ರಾಸ್ ಗುಪ್ತರ್ ಎನ್ನುವಂಥ ಒಂದು ಪತ್ರಿಕೆಯನ್ನು ಹೊರಡಿಸಿದರು. ಈ ಒಂದು ರಾಸ್ ಗುಪ್ತರ್ ಎನ್ನುವಂಥ ಪತ್ರಿಕೆ ಪರ್ಷಿಯನ್ ಭಾಷೆಯ ಪತ್ರಿಕೆಯಾಗಿರುವುದು. ಅದಲ್ಲದೆ ವಾಯ್ಸ್ ಆಫ್ ಇಂಡಿಯಾ ಎನ್ನುವಂಥ ಒಂದು ಪತ್ರಿಕೆಯನ್ನು ಸಹ ಹೊರಡಿಸಿದರು. ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನ ದಾದಾಬಾಯಿ ನವರೋಜಿ ಅವರು ನೀಡಿದರು. Drain theory, wealth drain theory, ಭಾರತದಿಂದ ಹೇಗೆ ಸಂಪತ್ತು ಬ್ರಿಟನ್ಗೆ ಹರಿದು ಹೋಗುತ್ತಿದೆ ಎನ್ನುವುದರ ಒಂದು ಸಿದ್ಧಾಂತವನ್ನ ದಾದಾಬಾಯಿ ನವರೋಜಿ ಅವರು ನೀಡಿದರು. ಅದನ್ನು ನಾವು ಸಂಪತ್ತಿನ ಸೋರಿಕೆ ಸಿದ್ಧಾಂತ ಅಂತೇಳಿ ಕರಿತೇವೆ. ಅದಲ್ಲದೆ ದಾದಾಬಾಯಿ ನವರೋಜಿಯನ್ನು ನಾವು grand old man of India ಅಂತೇಳಿ ಕರಿತೇವೆ. ಈ ಒಂದು ದಾದಾಬಾಯಿ ನವರೋಜಿ ಅವರು ರಚಿಸಿರುವಂಥ ಪುಸ್ತಕ ಯಾವುದಂದ್ರೆ Poverty and Un British Rule in India ಎನ್ನುವಂಥ ಒಂದು ಪುಸ್ತಕವನ್ನ ದಾದಾಬಾಯಿ ನವರೋಜಿ ಅವರು ರಚಿಸಿದರು. ದಾದಾಬಾಯಿ ನವರೋಜಿಯವರ ಬಗ್ಗೆ ನೆನಪಿಡಬೇಕಾದ ಮುಖ್ಯಾಂಶಗಳು ವಾಯ್ಸ್ ಆಫ್ ಇಂಡಿಯಾ ಮತ್ತು ರಾಸ್ ಗುಪ್ತರ್ ಎನ್ನುವಂಥ ಎರಡು ಪತ್ರಿಕೆಗಳನ್ನು ರಚಿಸಿದರು. ಭಾರತದಿಂದ ಇಂಗ್ಲೆಂಡಿಗೆ ಹೇಗೆ ಸಂಪತ್ತು ಹರಿದು ಹೋಗುತ್ತಿದೆ ಅನ್ನೋದರ ಮೇಲೆ ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನು ನೀಡಿದರು. ಅದರ ಮೇಲೆ ಬರೆದಿರುವಂಥ ಪುಸ್ತಕ Poverty and Un British Rule in India ಎನ್ನುವಂಥ ಒಂದು ಪುಸ್ತಕವನ್ನು ಸಹ ದಾದಾಬಾಯಿ ನವರೋಜಿ ಅವರು ರಚಿಸಿದರು. ಅದಲ್ಲದೆ ಯುವ Bengal movement, Young Bengal movement ಅಥವಾ ಯುವ ಬಂಗಾಳ ಚಳವಳಿಯನ್ನು ಹೆನ್ರಿ ವಿವಿಯನ್ ಡಿರೋಜಿಯೋ ಎನ್ನುವಂಥ ವ್ಯಕ್ತಿ ಮುನ್ನಡೆಸಿದರು. ಈ ಒಂದು ಯುವ ಬಂಗಾಳ ಚಳವಳಿಯ ಮುಖ್ಯ ಉದ್ದೇಶ ಏನಂದರೆ ಬಂಗಾಳದ ಯುವಕರಲ್ಲಿ ವೈಚಾರಿಕತೆಯನ್ನು, ವೈಜ್ಞಾನಿಕತೆಯನ್ನು ಹಾಗೂ ದೇಶಭಕ್ತಿಯನ್ನು ಮೂಡಿಸುವುದು ಈ ಒಂದು ಯುವ ಬಂಗಾಳ ಚಳವಳಿ ಅಥವಾ ಯಂಗ್ ಬೆಂಗಾಲ್ ಮೂವ್ಮೆಂಟ್ನ ಮುಖ್ಯ ಉದ್ದೇಶವಾಗಿತ್ತು. ಇದನ್ನು ಯಂಗ್ ಬೆಂಗಾಲ್ ಮೂವ್ಮೆಂಟ್ ಅಥವಾ ಯುವ ಬಂಗಾಳ ಚಳವಳಿಯನ್ನು ಆರಂಭಿಸಿದವರು ಹೆನ್ರಿ ವಿವಿಯನ್ ಡಿರೋಜಿಯೋ ಅನ್ನುವಂಥ ವ್ಯಕ್ತಿ. ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ ನಾವು ಪತ್ರಿಕೆಗಳ ಕುರಿತು, ಸ್ವತಂತ್ರ ಪೂರ್ವದಲ್ಲಿದ್ದಂಥ ಪತ್ರಿಕೆಗಳ ಕುರಿತು ಸಂಕ್ಷಿಪ್ತವಾಗಿ ಅಧ್ಯಯನ ಮಾಡಿದೆವು. ಮುಂದಿನ ಸಂಭವ ವಿಡಿಯೋ ಸರಣಿಯಲ್ಲಿಯೂ ಸಹ ಇನ್ನೂ ಹಲವು ವಿಷಯಗಳೊಂದಿಗೆ ಮತ್ತೆ ಈ ಒಂದು ಸಂಭವ ವಿಡಿಯೋ ಸರಣಿಯು ಮುಂದುವರಿಯುವುದು. ಈ ಒಂದು ವಿಡಿಯೋವನ್ನು ತಪ್ಪದೆ ನಿಮ್ಮ ಸ್ನೇಹಿತರೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ.